ಬಟ್ ಮನಸ್ಸಿಗೆ ಬೇಜಾರಾಗೈತಿ, ಹಿಂಗಾಗಿ ಇದು ಹಾಕಕ್ಕೆ ಇಷ್ಟ ಆಗಿದ್ದಿಲ್ಲ. ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಟೈಮ ಆರೂವರೆಗೆ ಐತೆ ನೋಡ್ರಿ. ಎದ್ದು ಕೂಡಲೇ ಮುಖ ಇಕ್ಕ ತಕೊಂಡು ಸ್ವಲ್ಪ ಅಡುಗೆ ಮನ್ಯಾಗ ಕೆಲಸ ಇತ್ತು, ಮುಗಿಸ್ಕೊಂಬಂದ್ಬಿಟ್ಟು ಈಗ ಹಪ್ಪಳ ತೆಗ್ಯಾಕತ್ತಿದ್ದೀನಿ ರೀ. ಅಂದ್ರೆ ಕಸ ಗಿಸ ಹುಡುಕ್ಬೇಕಲ್ಲ, ಫಸ್ಟಿಗೆ ತೆಗೆದ್ಬಿಟ್ಟು ಬುಟ್ಟಿಗೆ ಹಾಕಿ ಇಟ್ಕೊಂಡ್ರೆ ಅದು ಕಸ ಹುಡ್ಗಾಕ ಅವನ್ನೆಲ್ಲ ಒರ್ಸಕ್ಕೆ ಆಗುತ್ತಂತೇಳಿ ಬೆಳಗ್ಗೆ ಎದ್ದ ಕೂಡಲೇ ಇದನ್ನೇ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇದು ನಾಲ್ಕು ದಿವ್ಸಿಂದ ಹಿಂದಿಂದ ವಿಡಿಯೋ ರೀ. ಈ ನಾಲ್ಕು ದಿವಸ ಆಯಿತು ಇದು ಹಾಕಕ್ಕೆ ಆಗಿದ್ದಿಲ್ಲ, ಯಾಕಂದ್ರೆ ಸ್ವಲ್ಪ ಮನ್ಸಿಗೆ ಬೇಜಾರಾಗಿತ್ತು, ಹಿಂಗಾಗಿ ಎಲ್ಲಿ ಹಾಕ್ಲಿ ಬಿಡಪ್ಪ ಅಂತ ಹಾಕಿದ್ದಿಲ್ಲ ರೀ. ಯಾಕಂದ್ರೆ ಬೇಜಾರಾದಾಗ ಏನೂ ಕೆಲಸ ಮಾಡೋಕೆ ಮನ್ಸು ಆಗಂಗಿಲ್ಲ ಅಲ್ರಿ, ಹಿಂಗಾಗಿ ಇದು ಹಾಕಕ್ಕೆ ಹೋಗಿದ್ದಿಲ್ಲ. ಇವತ್ತು ಕೇಳಾಕತ್ತೀರಿ ಯಾಕೆ ಇದು ಹಾಕಿಲ್ರಿ ಅಂತೇಳಿ, ಅದಕ್ಕಂತೇಳಿ ಒಂದು ಎಡಿಟ್ ಮಾಡಿ ಹಾಕ್ತೀನಿ ರೀ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಯಾಕೆ ಹಾಕಿಲ್ಲ ಅಂತೇಳಿ ಇಷ್ಟು ದಿವಸ ರೀಸನ್ ಐತಿ, ಅದನ್ನ ನೆಕ್ಸ್ಟ್ ಹೇಳ್ತಿದ್ದೀನಿ ರೀ. ಈಗ ಹಪ್ಪಳ ಎಲ್ಲ ತೆಗೆದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ ನೋಡಿರಿ. ಮತ್ತು ಇನ್ನೂ ಜಳಕ ಇಲ್ಲ, ಫಸ್ಟಿಗೆ ಮನುಗೆ ಸ್ವಲ್ಪ ರೆಡಿ ಮಾಡಿಬಿಟ್ಟು ಕರಾಟೆ ಕ್ಲಾಸಿಗೆ ಕಳ್ಸೋಣ ಅಂತೇಳಿ, ಅಂದ್ರೆ ಹಾಲು ಹಾಕಿ ಕೊಟ್ಬಿಟ್ಟು ಮತ್ತು ಸಲಾಡ್ ಮಾಡಿಕೊಟ್ಟು ಅವನಿಗೆ ಕರಾಟೆ ಕ್ಲಾಸಿಗೆ ಕಳಿಸ್ಬಿಟ್ಟು ಮತ್ತು ನಾನು ಜಳಕ ಗಿಳಕ ಮಾಡಿ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಈಗ ಫಸ್ಟಿಗೆ ಏನೈತಿಲ್ಲ, ಮನುಗೆ ಹಾಲು ಹಾಕಿಟ್ಟಿದ್ದೀನಿ ಮತ್ತು ಸಲಾಡ್ ಮಾಡಾಕ್ರಿ. ಅಂದ್ರೆ ಇವತ್ತು ಹುರುಳಿಕಾಳು ಮೊಳಕೆ ಬಂದಿದ್ದ ಸಲಾಡ್ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಬೀಟ್ರೂಟ್ ಮತ್ತು ಉಳ್ಳಾಗಡ್ಡಿ ಟೊಮೊಟೊ ಎಲ್ಲ ಹಾಕಿಬಿಟ್ಟು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಈ ಬಿಸಿಲಾಗ ಅಂದ್ರೆ ಬ್ಯಾಸ್ಗೆ ಒಳಗೆ ಈ ರೀತಿ ಹುರುಳಿಕಾಳು ತಿನ್ನೋದು ಹೆಲ್ತಿಗೆ ಒಳ್ಳೆಯದು. ಅಂದ್ರೆ ಅದು ಹುರುಳಿಕಾಳು ಏನೈತಲ್ರಿ ತಂಪದು, ಅದಕ್ಕಂತೇಳಿ ಹುರುಳಿಕಾಳ್ದಾಗ ಗಂಜಿನೂ ಮಾಡ್ಕೊಂಡು ಕುಡ್ದ್ರೆ ತೀರಾ ಬೆಸ್ಟ್ ರೀ. ಬಟ್ ಮಕ್ಕಳಿಗೆಲ್ಲ ಇಷ್ಟ ಆಗಂಗಿಲ್ಲ ಅದು, ಅದಕ್ಕಂತೇಳಿ ಈ ರೀತಿ ಮಾಡಿ ಕೊಡಾಕತ್ತಿದ್ದು. ಈಗ ನಾನು ಫಸ್ಟಿಗೆ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿದು ಬಿಡ್ತೀನಿ ರೀ.
ಈಗ ಬೀಟ್ರೂಟ್ ಜ್ಯೂಸ್ ಮಾಡಕ್ಕೆ
ಹಾಂ ಬೀಟ್ರೂಟ್ ಮತ್ತು ನಿಂಬೆಹಣ್ಣು ಉಪ್ಪು ಹಾಕಿ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಮನುಗ ಡಬ್ಬಿಗೆ ಹಾಕಿ ಕೊಡ್ತೀನಿ ರೀ ಸಲಾಡ. ಈ ರೀತಿ ಬೆಳಗ್ಗೆ ಮಕ್ಕಳಿಗೆ ಮಾಡಿಕೊಟ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಚಹಾ ಬಿಸ್ಕೆಟ್ ತಿನ್ನೋ ಬದಲು ಇದು ಒಂದು ಬೌಲ್ ತಿಂದುಬಿಟ್ರೆ ಹೊಟ್ಟಿನೂ ಫುಲ್ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಈಗ ಮನುಗೆ ಡಬ್ಬಿ ಕಟ್ಟಿ ಕೊಟ್ಬಿಟ್ಟು ನಾನು ಸಲಾಡ್ ಅಂದ್ರೆ ಸಾರಿ ಜ್ಯೂಸ್ ಮಾಡ್ಕೊಂಡು ಕುಡಿದು ಬಿಡ್ತೀನಿ. ಈ ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ಭಾಳ ಬೆನಿಫಿಟ್ ಐತ್ರಿ. ಜೀರ್ಣಕ್ರಿಯೆನೂ ಜಾಸ್ತಿ ಆಗುತ್ತೆ ಮತ್ತು ಸ್ಕಿನ್ನು ಗ್ಲೋ ಆಗುತ್ತೆ ಮತ್ತು ರಕ್ತಹೀನತೆ ಇತ್ತಂದ್ರೆ, ಅಂದ್ರೆ ಬ್ಲಡ್ ಕಮ್ಮಿ ಇತ್ತಂದ್ರೆ ಅದನ್ನೂ ಹೆಚ್ಚಾಗುತ್ತೆ ರೀ, ಹಿಮೋಗ್ಲೋಬಿನ ಹೆಚ್ಚಾಗುತ್ತೆ. ಇದನ್ನ ಈಗ ಮುಖಕ್ಕೆ ಹಚ್ಕೊಂಡ್ಬಿಟ್ರೆ ಇನ್ನು ಸ್ಕಿನ್ ಏನೈತಿಲ್ಲ ಗ್ಲೋ ಸ್ವಲ್ಪ ಪೇಸ್ಟನ್ನು ಎತ್ತಿಟ್ಟಿದ್ದೀನಿ.
ಮುಖಕ್ಕೆ ಹಚ್ಕೊಳಕ್ರಿ ಸ್ವಲ್ಪ
ನೀರು ಹಾಕೋಕ್ಕಿಂತ ಮುಂಚೆನೇ ಸ್ವಲ್ಪ ಎತ್ತಿಟ್ಕೊಂಡ್ಬಿಟ್ರೆ ಆಯಿತು. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಹಚ್ಕೊಂಡ್ಬಿಟ್ರೆ ಆಯ್ತು ರೀ. ಹಚ್ಕೊಂಡ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಮುಖ ತೊಳ್ಕೊಂಬಿಟ್ರೆ ಸ್ಕಿನ್ ಏನೈತಿಲ್ಲ ಗ್ಲೋ ಆಕೈತಿ. ಈಗ ನಾನು ಫಸ್ಟಿಗೆ ಹಿಟ್ಟು ಕಲಸಿ ಇಟ್ಬಿಟ್ಟು ಆಮೇಲೆ ಜ್ಯೂಸ್ ಕುಡಿಬೇಕಂತೇಳಿ, ಅಂದರೆ ಜ್ಯೂಸ್ ಕುಡಿದ್ಬಿಟ್ಟು ಜಳಕಕ್ಕೆ ಹೋದ್ರೆ ಆಗುತ್ತಂತೇಳಿ ಫಸ್ಟಿಗೆ ಹಿಟ್ಟು ಕಲಸಿ ಇಡ್ತೀನಿ ರೀ. ಈಗ ಹಿಟ್ಟು ಕಲಸಿ ಇಟ್ಟಿದ್ದೀನಿ ನೋಡಿರಿ. ಇವತ್ತು ಸಿಂಪಲ್ಲಾಗೆ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ, ಯಾವುದು ಜೀರಿಗೆ, ಸಾಸ್ಬಿ ಹಾಕ್ದೇ ಒಂದು ಕ್ಯಾಬೇಜ್ ಪಲ್ಯ ಮಾಡ್ಕೊತೀನಿ ರೀ. ಯಾಕಂದ್ರೆ ಸಿಂಪಲ್ಲಾಗೆ ಆಗುತ್ತೆ ಮತ್ತು ಇದು ಕ್ಯಾಬೇಜ್ ರೋಲ್ನು ಮಾಡ್ಕೋಬೋದು.
ಭಾಳ ಮಸ್ತ್ ಆಗುತ್ತೆ ರೀ. ಈಗ ಅದೇನು ಬೀಟ್ರೂಟ್ ಜ್ಯೂಸ್ ತೆಗೆದಿಟ್ಟಿದ್ದೆ ಅಲ್ರಿ, ಅಂದ್ರೆ ಪೇಸ್ಟ, ಅದನ್ನ ಸ್ವಲ್ಪ ನಿಂಬೆಹಣ್ಣು ಮತ್ತು ಒಂದು ಚೂರು ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಮುಖಕ್ಕೆ ಹಚ್ಕೋಬೇಕ್ರಿ. ಹಚ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ಮುಖ ವಾಶ್ ಮಾಡ್ಕೊಂಡ್ರಾಯ್ತು, ಅಂದ್ರೆ ತೊಳ್ಕೊಂಡ್ರಾಯ್ತು, ಸ್ಕಿನ್ ಗ್ಲೋ ಆಗ್ತೈತ್ರಿ. ನೀವು ಟ್ರೈ ಮಾಡಿರಿ, ಒಂದು ಎರಡು ಮೂರು ಸಲ ಹಚ್ಕೋಬೇಕು. ಒಂದು ಸಲ ಹಚ್ಕೊಂಡ ತಕ್ಷಣ ಅಂದ್ರೆ ಪಟ್ಟಂತೇಳಿ ಎಲ್ಲ ರಿಸಲ್ಟ್ ಗೊತ್ತಾಗಲ್ಲ, ಸ್ವಲ್ಪ ಲೈಟಾಗಿ ಗೊತ್ತಾಗುತ್ತೆ. ಈಗ ಕಲಸಿ ಇಟ್ಟಿದ್ದೀನಿ ರೀ. ತನು ಹಚ್ಕೊಂತಾವ ಒಂದೊಂದು ಸ್ವಲ್ಪ ಏನಂತಾರೆ, ಮುಖಕ್ಕೆ ಹಚ್ಕೋಕ್ಕಿಂತ ಹೊಟ್ಟೆ ಒಳಗೆ ತೊಗೊಳೋದು ಬೆಸ್ಟ್ ಅನ್ಸುತ್ತೆ ನನಗೆ. ಅದು ಟೈಮ್ ಜಾಸ್ತಿ ಹಿಡ್ತೈತ್ರಿ ಕುಡಿಯೋಕ್ಕಾದ್ರೆ, ಈಜಿಯಾಗಿ ಪಟ್ಟಂತ ಕುಡಿದು ಇಟ್ಬಿಡ್ಬೋದು. ಅದಕ್ಕಂತೇಳಿ ಅಂದ್ರೆ ಜ್ಯೂಸ್ ಕುಡಿದ್ಬಿಟ್ಟು ತನು ಇದ್ರೆ ಸುಪ್ರಿಯಾ ಅಂತ ತಲೆ ಹಿಕ್ಕಾಕತ್ತಾರಿ. ಅವ್ರ ಮಮ್ಮಿ ಇದ್ರೆ ಇಂಟರ್ವ್ಯೂ ಐತೆ ಅಂತೇಳಿ ಬೇರೆ ಊರಿಗೆ ಹೋಗ್ಯಾರು. ಹಿಂಗಾಗಿ ಎರಡು ದಿವಸ ಆಯಿತು ನಮ್ಮ ಮನೆಯೊಳಗೆ ಅದಾಳ. ಅದಕ್ಕಂತೇಳಿ ತನು ಇದ್ರೆ ಸುಪ್ರಿಯಾ ರೆಡಿ ಮಾಡಿ ಟ್ಯೂಷನ್ ಕಳ್ಸಾಕತ್ತಾರ ರೀ. ನಾನೀಗ ಜಳಕ ಮಾಡಿ ಬಂದಿದ್ದೀನಿ ನೋಡಿರಿ. ಇನ್ನು ಕ್ಯಾಬೇಜ್ ಹೇಳಿದ್ದೆಲ್ಲ, ಸಿಂಪಲ್ಲಾಗಿ ಕ್ಯಾಬೇಜ್ ಪಲ್ಯ ಮಾಡೋದಂತೇಳಿ. ಅದಕ್ಕೆ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕೋದ್ರಿ ಒಂದೆರಡು ಚಮಚ, ಮತ್ತು ಕಟ್ ಮಾಡಿದ್ದ ಕ್ಯಾಬೇಜ್ ಹಾಕಿಬಿಟ್ಟು ಚಲೋ ಹೊತ್ನಾಗ ಹುರ್ಕೋಬೇಕ್ರಿ. ಒಂದು ಮೂರು ನಾಲ್ಕು ನಿಮಿಷ ಚಲೋ ಹೊತ್ನಾಗ ಹುರ್ಕೊಂಬಿಟ್ಟು ಅದಕ್ಕೆ ಖಾರ ಉಪ್ಪು ಹಾಕಿ ಮತ್ತಷ್ಟು ಹುರ್ಕೋಬೇಕು. ಭಾಳ ಸಿಂಪಲ್ ರೀ ಇದು, ಟೇಸ್ಟ್ ಅಂತೂ ಸಖತ್ತಾಗಿ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿರಿ. ಅಡುಗೆ ಮಾಡೋಕೆ ಮನಸ್ಸಿಲ್ಲ ಅಥವಾ ಟೈಮ್ ಇಲ್ಲ ಮತ್ತು ಸಿಂಪಲ್ಲಾಗಿ ಏನಾದರೂ ಒಂದು ಮಾಡ್ಬೇಕಂತಂದಾಗ ಈ ರೀತಿ ಮಾಡಿಬಿಡೋದ್ರಿ. ಫಸ್ಟಿಗೆ ಎಣ್ಣೆ ಹಾಕಿ ಕ್ಯಾಬೇಜ್ ಕಟ್ ಮಾಡಿ ಹಾಕಿ ಹುರ್ಕೊಂಬಿಟ್ಟು ಖಾರ ಉಪ್ಪು ಮತ್ತು ಒಂದು ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ತೀನಿ ರೀ ನಾನು. ಅಂದ್ರೆ ಮಕ್ಳಿಗೆ ಇಷ್ಟ ಆಗ್ತೈತಲ್ಲ. ಇದು ಮನೆಯೊಳಗೆ ಮಾಡಿದ್ದ ಸಾಸ್ ರೀ, ಟೊಮೆಟೊ ಸಾಸ್. ಸಕ್ಕರೆ ಹಾಕ್ದೇ ಮಾಡಿದ್ದು. ಆಲ್ರೆಡಿ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಕೆಮಿಕಲ್ ಕಲರ್ ಯಾವುದೂ ಬೇಕಾಗಿಲ್ಲ ರೀ. ಸಿಂಪಲಾಗಿ ಮಾಡ್ಕೊಂಬಿಟ್ಟು ನೀವು ತಿಂಗೋ ತನಕ ಫ್ರಿಜ್ ಒಳಗೆ ಇಟ್ಕೊಂಡ್ಬಿಟ್ಟೆ ನಿಮ್ಮ ಯಾವುದೇ ಸ್ನ್ಯಾಕ್ಸಿಗೆ ಮತ್ತು ಈ ರೀತಿ ರೆಸಿಪಿ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು. ಇದಂತೂ ಭಾಳ ಮಸ್ತ್ ಆಗುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿರಿ. ಈಗ ನಾನು ಟೊಮೆಟೊ ಸಾಸ್ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು, ನೀವು ಟೊಮೆಟೊ ಸಾಸ್ ರೆಸಿಪಿ ನೋಡಿತಿಲ್ಲ ಅಂದ್ರೆ ನೋಡಿಬಿಟ್ಟು ಒಂದ್ಸಲ ಟ್ರೈ ಮಾಡಿರಿ. ಅಂದ್ರೆ ಮಾಡಿ ಇಟ್ಕೊಂಬಿಡ್ರಿ, ಮಕ್ಕಳಿಗೆ ಇಷ್ಟ ಆಗ್ತೈತೆ ಭಾಳ ಟೊಮೆಟೊ ಸಾಸ್ ಅಂದ್ರೆ. ಅದಕ್ಕಂತ ಹೊರಗಡೆಯಿಂದ ತರೋಕ್ಕಿಂತ ರೀ ಮನೆಯೊಳಗೆ ಈಜಿಯಾಗೆ ಮಾಡ್ಕೋಬೋದು. ಯಾವ ಕಲರ್ ಕೆಮಿಕಲ್ ಮತ್ತು ಪ್ರಿಸರ್ವೇಟರ್ ಹಾಕ್ದೇ ಈಜಿಯಾಗೆ ಮಾಡ್ಕೋಬೋದಲ್ಲ. ಈಗ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಈಗ ನಾನು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಪಲ್ಯ ಎತ್ತಿಟ್ಬಿಟ್ಟು ಮತ್ತು ಕ್ಯಾಬೇಜ್ ರೋಲನ್ನ ಹೆಂಗೆ ಮಾಡ್ತೀನಿ ನಾನು ಅಂಥೇಳಿ, ಅಂದರೆ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟ ಆಗ್ತೈತೆ ರೀ ಕ್ಯಾಬೇಜ್ ರೋಲ್. ಚಪಾತಿ ಪಲ್ಯ ತಿನ್ನೋಕ್ಕಿಂತ ಈ ರೀತಿ ಸ್ವಲ್ಪ ಚಪಾತಿ ಮಾಡಿಕೊಂಡು ಅರ್ಧಂಬರ್ಧ ಬೆನ್ಸ್ಕೋಬೇಕ್ರಿ. ಅಂದರೆ ಸ್ವಲ್ಪ ಲೈಟಾಗಿ ಬೆನ್ಸ್ಕೋಬೇಕು. ನಮ್ಮ ಕಡೆ ಅರ್ಧಂಬರ್ಧ ಅಂತೀವಿ ನಾವು. ಈಗ ಸ್ವಲ್ಪ ಬೆನ್ಸ್ಕೊಂಬಿಟ್ಟು ಲೈಟಾಗಿ ಒಂದು ಸ್ವಲ್ಪ ಬೆನ್ಸ್ಕೊಂಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಹಾಕಿ ರೋಲ್ ಮಾಡ್ಕೊತೀನಿ ರೀ. ಆಲ್ರೆಡಿ ನಾನು ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಮನೆಯೊಳಗೆ ಈಜಿಯಾಗಿ ಮಾಡ್ಕೋಬೋದು. ಸಣ್ಣ ಮಕ್ಕಳಾದ್ರೆ ಸ್ವಲ್ಪ ಸ್ವೀಟ್ ಚಟ್ನಿ ಜಾಸ್ತಿ ಹಾಕಿ ಮಾಡ್ಕೋಬೋದು ರೀ. ದೊಡ್ಡ ಮಕ್ಕಳಾದ್ರೆ, ನನ್ನ ಮಕ್ಕಳ ಥರ ದೊಡ್ಡವರಾಗಿಬಿಟ್ಟಿದ್ರೆ ಸ್ವಲ್ಪ ಗ್ರೀನ್ ಚಟ್ನಿ ಜಾಸ್ತಿ ಹಾಕಿ ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಅಂದರೆ ಮಿಕ್ಸ್ ಮಾಡಿಬಿಟ್ಟು ಹಚ್ಚಬೇಕು. ಇಲ್ಲೇನು ಕ್ಯಾಬೇಜ್ ನಾವು ಪಲ್ಯ ಮಾಡಿ ಇಟ್ಟಿದ್ದೀವಲ್ರಿ, ಸಿಂಪಲ್ಲಾಗಿ ಉಳ್ಳಾಗಡ್ಡಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಏನೋ ಹಾಕ್ದೇ ಮಾಡಿದ್ದೀವಲ್ಲ, ಅದನ್ನ ಹಾಕಿ ರೋಲ್ ಮಾಡ್ಕೋಬೇಕ್ರಿ. ನೀವು ಒಂದ್ಸಲ ಮಾಡಿಕೊಡ್ರಿ, ಭಾಳ ಇಷ್ಟ ಆಗ್ತೈತಿ ಮಕ್ಕಳಿಗೆ. ಮಕ್ಳಿಗೆ ಯಾಕೆ ದೊಡ್ಡವ್ರಿಗೂ ಇಷ್ಟ ಆಗ್ತೈತಿ. ನನ್ನ ಮಗಳಿಗಂತೂ ಈ ರೀತಿ ಮಾಡಿಕೊಟ್ರೆ ಫುಲ್ ಖುಷಿ. ಆಕಿ ನಾರ್ಮಲ್ ಚಪಾತಿ ತಿನ್ನಕ್ಕೆ ಇಷ್ಟನೇ ಪಡಂಗಿಲ್ಲ. ನಾನು ಮಾಡಿಕೊಡ್ಲಿಕ್ಕಂದ್ರೂ ಆಕಿನಾದರೂ ಮಾಡ್ಕೊಂಡ ತಿಂತಾಳು. ನಮ್ಮನ್ನು ಆದ್ರೆ ಮಾಡ್ಕೊಳಕ್ಕೆ ಅವನಿಗೆ ಅಷ್ಟೊಂದು ಇಷ್ಟ ಇರಂಗಿಲ್ಲ ರೀ, ಹಂಗೆ ತಿಂತಾನು. ಬಟ್ ತನು ಮಾತ್ರ ಮಾಡ್ಕೊಂಡ್ಬಿಟ್ಟ ತಿನ್ನೋದ್ರಿ. ಏನಪ್ಪ, ಈಗ ಚಪಾತಿಗೆ ಈ ರೀತಿ ಸ್ವೀಟ್ ಚಟ್ನಿ, ಖಾರ ಚಟ್ನಿ ಹಚ್ಕೊಂಡು ಕ್ಯಾಬೇಜ್ ಪಲ್ಯ ಹಾಕಿ ರೋಲ್ ಮಾಡಿಕೊಂಡು ಬೆನ್ಸ್ಕೋಬೇಕಾಗುತ್ತೆ ರೀ. ಇದು ಸ್ವಲ್ಪ ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೆನ್ಸ್ಕೋಬೇಕು. ನಾವು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗಾದರೂ ಮಾಡಿಕೊಡ್ಬೋದು ರೀ. ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಚಪಾತಿ ಉಳಿದಿರ್ತಾವಲ್ಲ, ಈ ರೀತಿ ಮಾಡಿಕೊಟ್ಬಿಟ್ರೆ ಖಂಡಿತ ಇಷ್ಟ ಆಗ್ತೈತಿ. ಈಗ ನಾನು ತವಿ ಇಟ್ಟಿದ್ದೀನಲ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಅಂದ್ರೆ ಒಂದು ಚಮಚ ಎಣ್ಣೆ ಹಾಕಿ ಬೆನ್ಸ್ಕೊತೀನಿ ರೀ. ಅಂದರೆ ಶಾಲೋ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಬೆನ್ಸ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಎರಡು ಸೈಡ್ ಚಲೋತ್ನಾಗೆ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿರೋ ಕ್ಯಾಬೇಜ್ ರೋಲ ರೆಡಿ ಆಗ್ತಾವೆ ನೋಡಿರಿ. ಈ ರೀತಿ ಎಲ್ಲ ಕಡೆ ಹೊಳಸ್ಬಿಟ್ಟೆ ಬೆನ್ಸ್ಕೋಬೇಕು. ತಿನ್ನಾಕಂತೂ ಭಾಳ ಮಸ್ತ್ ಆಗ್ತಾವೆ ರೀ. ಟಿಫನ್ ಬಾಕ್ಸಿಗೆ ಈ ರೀತಿ ಮಾಡಿ ಹಾಕಿಬಿಟ್ರೆ ಮಕ್ಕಳಿಗೆ ಎಲ್ಲ ಖಾಲಿ ಮಾಡ್ಕೊಂಬಂದ್ಬಿಡ್ತಾರೆ, ಅಷ್ಟು ಇಷ್ಟ ಆಗ್ತಾವೆ. ನಾರ್ಮಲ್ ಚಪಾತಿಗಿಂತ ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗ್ತೈತೆ ನೋಡಿರಿ. ಈ ರೀತಿ ಎಲ್ಲ ಚಲೋತ್ನಾಗ ಬೆನ್ಸ್ಕೊಂಡ್ಬಿಟ್ಟು ನಡು ಕಟ್ ಮಾಡಿಬಿಟ್ಟು ಡಬ್ಬಿಗೆ ಹಾಕಿಬಿಡೋದ್ರಿ. ಎಷ್ಟು ಕಲರ್ನು ಎಷ್ಟು ಮಸ್ತ್ ಕಾಣಕತ್ತಾವ ನೋಡ್ರಿ. ಮತ್ತು ಕ್ರಿಸ್ಪಿ ಇರ್ತಾವಲ್ಲ, ಅದಕ್ಕೆ ತಿನ್ನಕ್ಕೆ ಮಕ್ಕಳಿಗೆ ಇಷ್ಟ ಆಗ್ತೈತಿ. ಮಾಡಿ ಡಬ್ಬಿಗೆ ಹಾಕಿ ಕೊಟ್ಬಿಟ್ರೆ ಖಂಡಿತ ಇಷ್ಟ ಆಗ್ತೈತ್ರಿ. ನಾನು ಸ್ವಲ್ಪ ಸ್ವೀಟ್ ಚಟ್ನಿ ಮತ್ತು ಖಾರ ಚಟ್ನಿ ಹಾಕಿಬಿಟ್ಟು ಸರ್ವ್ ಮಾಡಿದ್ದೆ ನೋಡಿರಿ. ಎಷ್ಟು ಮಸ್ತ್ ಆಗೈತೆ ಅಲ್ರಿ. ದೊಡ್ಡೋರಿಗೆ ಮಾಡಿಕೊಟ್ರೆ ದೊಡ್ಡೋರು ಕ ಖಂಡಿತ ಇಷ್ಟಪಟ್ಟು ತಿಂತಾರೆ. ನನಗಂತೂ ಇಷ್ಟ ಆಗ್ತೈತೆ ನೋಡಿರಿ. ಚಲೋ ಆಗೈತಲ್ರಿ.
ನಮಸ್ಕಾರ ಎಲ್ಲರಿಗೂ. ಇದು ಭಾಳ ದಿವಸದಿಂದ ಹಾಕಕ್ಕೆ ಆಗಿತ್ತಿಲ್ಲ ರೀ. ಅದಕ್ಕೆ ಯಾಕೆ ಹಾಕಿಲ್ಲ ಅಂತೇಳಿ ರೀಸನ್ ಐತಿ. ಬಟ್ ಹಾಕ್ಬೇಕಂತ ನನಗೂ ಇಷ್ಟ ರೀ, ಬಟ್ ಮನ್ಸಿಗೆ ಬೇಜಾರಾಗೈತಿ, ಹಿಂಗಾಗಿ ಇದು ಹಾಕಕ್ಕೆ ಇಷ್ಟ ಆಗಿದ್ದಿಲ್ಲ. ಅದು ಏನು ರೀಸನಪ್ಪ ಅಂತಂದ್ರೆ ನಂದು ಚಾನಲ್ ಬಗ್ಗೆ ರೀ. ಅದು ಏನಂತಾರೆ, ಟೆಕ್ನಿಕಲ್ ಇಶ್ಯೂ ಆಗೈತ್ರಿ.
ಟೆಕ್ನಿಕಲ್ ಇಶ್ಯೂ ಆಗೈತೆ.
ಅಂದ್ರೆ ಅದು ಒಂದು ಯೂಟ್ಯೂಬ್ ಅಂದಮೇಲೆ ಅದಕ್ಕೆ ಮಾನಿಟೈಸೇಷನ್ ಮತ್ತು ಏನಂತಾರ ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ. ಬಟ್ ಅದು ನಾವು ಏನು ಇದು ಹಾಕ್ತೀವಲ್ರಿ, ಅಡ್ಸೆನ್ಸ್ ಅಂತ ಇರ್ತೈತಿ, ಅದನ್ನ ಆಫ್ ಆಗ್ಬಿಟ್ಟೈತಿ. ಹಿಂಗಾಗಿ
Monetisation three step very three step ಇರ್ತಾವೆ ಮಾನಿಟೈಸ್ ಆಗ್ಬೇಕು. ಅದ್ರಾಗ ಸೆಕೆಂಡ್ ಸ್ಟೆಪ್.
ಎರರ್ ಆಗೈತಿ. ಹಿಂಗಾಗಿ ಅದ್ರದ್ದು ಅರ್ನಿಂಗ್ನು ತೋರ್ಸಲಾಗೈತ್ರಿ. ಇದೇ ಸೆಕೆಂಡ್ ಚಾನಲ್ ನನಗೆ ಹಿಂಗಾಗಿದ್ದು. ಫಸ್ಟ್ ಒಂದು ಚಾನಲ್ ಇತ್ತು, ಅದನ್ನೂ ಸ್ಟಾರ್ಟ್ ಮಾಡಿ ಅದ್ರೊಳಗೆ ಮುನ್ನೂರ ಎಪ್ಪತ್ತು ವಿಡಿಯೋನ ಹಾಕಿದ್ದೆ. ಅದನ್ನೂ ಮಾನಿಟೈಸೇಷನ್ ಆನ್ ಆಗಿ ಮತ್ತು ಅರ್ನಿಂಗ್ ಆಗ ಮುಂದಾಗನೆ ಅದು ಇದೇ ರೀತಿ ಆಗ್ಬಿಟ್ಟು, ಹಿಂಗಾಗಿ ಇದನ್ನೂ ಹಾಗೆ ಆಗ್ತೈತೆ ನಮ್ಮಪ್ಪ ಅಂತೇಳಿ ಮೆಂಟಲಿ ಡಿಸ್ಟರ್ಬೆನ್ಸ್ ಆಗ್ಬಿಟ್ಟೈತಿ. ಒಂದು ಸಾಧನೆ ಮಾಡಬೇಕು, ಅದ್ರಾಗ ಸ್ವಲ್ಪ ಏನಾದರೂ ಅರ್ನಿಂಗ್ ಮಾಡ್ಬೇಕಂತಾನೆ ಎಲ್ಲರೂ ಮಾಡ್ತಿರ್ತಾರೆ, ನಾನು ಹಂಗೆ ರೀ. ಹಿಂಗಾಗಿ ಅದು ಈ ರೀತಿ ಆಗ್ಬಿಟ್ಟನ ಏನಾಗೈತಿಲ್ಲ, ಏನು ಮಾಡೋಕ್ಕೂ ಮನ್ಸ ಆಗಲ್ದು. ಇದು ಮಾಡಕ್ಕೆ ಸ್ವಲ್ಪ ಮಾಡಿದ್ದೆ ಒಂದು ದಿವಸ ವಿಡಿಯೋ ಮಾಡಿದ್ದೆ, ಅದು ಎಡಿಟ್ ಮಾಡಿ ಹಾಕಕ್ಕೂ ಒಲ್ ಅನ್ಸಾಕತ್ತೈತಿ. ಯಾಕಂದ್ರೆ ಫಸ್ಟ್ನು ಹಿಂಗಾಗೈತಿ, ಈಗಲೂ ಹಿಂಗೆ ಆಗ್ತೈತಿ ಅಂತೇಳಿ ಸಿಕ್ಕಾಪಟ್ಟೆ ಬೇಜಾರಾಗೋದು, ಒಂಥರ ಏನೋ ಕಳ್ಕೊಂಡೋರ್ಗತ್ಲೆ ಅನ್ಸಾಕತ್ತೈತಿ. ನಮ್ಮ ಮನು ಅಂತಾನು ಏನು ದೊಡ್ಡದಾಗೈತಿ ಬಿಡು ಮಮ್ಮಿ ಅಂತೇಳಿ. ಆದ್ರೂ ನಾವು ಅಷ್ಟೆಲ್ಲ ಎಫೆಕ್ಟ್ ಹಾಕಿ ಮಾಡಿರ್ತೀವಲ್ರಿ, ಈ ರೀತಿ ಆದಾಗ ಏನಾಗುತ್ತಲ್ಲ, ಅದು ನಾವು ಮಾಡ್ದವ್ರಿಗೆ ಗೊತ್ತಿರ್ತೈತಿ ಅದ್ರ ನೋವು. ಅದೇನೋ ಅಂತಾರಲ್ಲ, ಅವ್ರ ಗಾಯ ಆಗ್ಬಿಟ್ರೆ ಅವ್ರಿಗೆ ನೋವು ಆಗೋದು, ಮತ್ತೊಬ್ರಿಗೆ ಆಗಂಗಿಲ್ಲಲ್ಲ. ಹಂಗ ನಾನು ಮಾಡಿದ್ದಕ್ಕೆ ನನಗೆ ನೋವು ಆಗ್ತೈತಿ ಅದನ್ನ.
ಇನ್ನ ಮನುಷ್ಯರ್ ಮಾಡಿದ್ರ ನೋವು ಆಗ್ತೈತೆ ಅದು. ಅಲ್ಲಿ ಕಂಪ್ಯೂಟರ್
ಹೌದು, ಅದು ಕಂಪ್ಯೂಟರ್ದಿಂದ ಅದು ನೆಟ್ವರ್ಕ್ದಿಂದ ಆಗೈತಿ ಬಿಡ್ರಿ. ಅದನ್ನ ನಾನೇ ಮಾಡಿ ಅಂತ ಹೇಳಾಕತ್ತಿಲ್ಲ ಮನು, ಬಟ್ ಹಿಂಗೆ ಆಗೈತಿಲ್ಲ, ಅದಕ್ಕೆ ನಂಗೆ ಬೇಜಾರಾಗ್ಬಿಟ್ಟೆ, ವಿಡಿಯೋ ಹಾಕಕ್ ಆಗಿಲ್ಲ. ನೋಡ್ತೀನಿ ರೀ ಈಗ ಇವತ್ತು ಹಾಕ್ತೀನಿ ವಿಡಿಯೋ. ಅದನ್ನ ಏನಂತಾರು, ಎರರ್ ಬಂದೈತಿಲ್ಲ ಅದನ್ನ ಮತ್ತೇನಂತಾರ ಮನು,
ಡಾಲರ್ಸ್ ಕಲೆಕ್ಟ್ ಆಗಲ್ರಿ. ಸೆಕೆಂಡ್ ಸ್ಟೆಪ್ ವೆರಿಫಿಕೇಶನ್ ಆಯ್ತು, ಡಾಲರ್ಸ್ ಕಲೆಕ್ಟ್ ಆಗ್ತಾವ.
ಹಾಂ, ಮತ್ತು ಅಡ್ವರ್ಟೈಸ್ಮೆಂಟು ಬರಂಗಿಲ್ಲ, ಮತ್ತು ಅದ್ರದ್ದು ಅರ್ನಿಂಗ್ನು ಆಗಂಗಿಲ್ಲ ರೀ ನನ್ನ ಚಾನಲ್. ಅದು ಮಾನಿಟೈಸೇಷನ್ ಆಗಕ್ಕನ ಭಾಳ ದಿವಸ, ಎಷ್ಟು ಮುನ್ನೂರ ಅರವತ್ತು ಇದು ಹಾಕಿದ್ಮೇಲೆ ಮಾನಿಟೈಸೇಷನ್ ಆನ್ ಆಗೈತಿ. ಈಗ ನಾಲ್ಕುನೂರ ಹನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನಾನು ನನ್ನ ಯೂಟ್ಯೂಬ್ ಚಾನಲ್ ಒಳಗೆ. ಒಬ್ಬೊಬ್ರಿಗೆ ಹೆಂಗೆ ಗೊತ್ತೇನ್ರಿ, ಸ್ವಲ್ಪ ವಿಡಿಯೋ ಹಾಕಿರ್ತಾರ ಅವ್ರಿಗೆ ಸಕ್ಸಸ್ ಸಿಕ್ಕಿರ್ತೈತಿ. ಬಟ್ ನನಗೆ ಇಷ್ಟೆಲ್ಲ ವಿಡಿಯೋ ಹಾಕಿದ್ರು, ಇಷ್ಟೆಲ್ಲ ಒಳ್ಳೆ ಸ್ವಲ್ಪ ಕಂಟೆಂಟ್ ಕೊಟ್ರು ಅದ್ರೊಳಗೆ ಸಕ್ಸಸ್ ಅನ್ನೋದು ಸಿಗಲ್ಲಾಗೈತಿ. ಹಿಂಗಾಗಿ ಅದೊಂದು ಬೇಜಾರಿದ್ರೆ ಇದೊಂದು ಈ ರೀತಿ ಆಗ್ಬಿಡ್ತಲ್ಲ ಅಂತೇಳಿ ಡಬಲ್ ಬೇಜಾರಾಗ್ಬಿಟ್ಟೈತಿ. ಅಂದ್ರೇನು ಸಿಕ್ಕಾಪಟ್ಟೆ ಬೇಜಾರಾಗೈತಿ. ನಮ್ಮ ಮನೆಯೊಳಗೆ ಅಂತಾರು, ಏನು ಭಾಳ ಟೆನ್ಷನ್ ತೊಗೋಬೇಡ, ಆದಂಗೆ ಆಗ್ತೈತಿ, ಇಷ್ಟ ಇದ್ರೆ ಮಾಡು, ಮತ್ತು ಕಷ್ಟ ಅನ್ಸಿದ್ರೆ ಬಿಡು ಅಂತೇಳಿ ಅದನ್ನೇ ಡಿಸ್ಕಸ್ ಹಾಕತ್ತಿದ್ರಿ. ಮೂರು ನಾಲ್ಕು ದಿವಸ ಆಯಿತು ವಿಡಿಯೋ ಹಾಕಕ್ಕಾಗಿದ್ದಿಲ್ಲ. ನೋಡೋಣ, ಅದು ಪ್ರಯತ್ನ ಪಡೋಣ. ದೇವ್ರ ದಯದಿಂದ, ನಿಮ್ಮ ಆಶೀರ್ವಾದದಿಂದ ನನ್ನ ಚಾನಲ್ ಮತ್ತೆ ಹೊಳ್ಳಿ ಮಾನಿಟೈಸೇಷನ್ ಆನ್ ಆಗಲಿ ಅಂತ ಕೇಳ್ಕೊತೀನಿ. ಅದು ಸ್ವಲ್ಪ ಪ್ರಾಬ್ಲಮ್ ಐತಂದ್ರಿ, ನೆಟ್ವರ್ಕ್ ಇಶ್ಯೂನು ಏನು ಗೊತ್ತಿಲ್ಲ, ಸೆಕ್ಯೂರಿಟಿ ಏನನ್ನ ದಿನ ಒಂದು ಮೆಸೇಜ್ ಬರ್ತಾ ಇರ್ತಾವೆ. ಬಟ್ ನನಗೆ ಅದ್ರ ಬಗ್ಗೆ ಅಷ್ಟೊಂದು ಅರ್ಥ ಆಗಂಗಿಲ್ಲ, ಯಾಕಂದ್ರೆ ನಾನು ಜಾಸ್ತಿ ಸಾಲಿ ಕಲ್ತಿಲ್ಲಲ್ರಿ, ಎಲ್ಲ ಮನುಗೆ ಕೇಳಬೇಕು, ಮನುಗೂ ಅಷ್ಟೊಂದು ಅರ್ಥ ಆಗಂಗಿಲ್ಲ. ಒಂದೊಂದು ವಿಷಯ ಅರ್ಥ ಆಗ್ತೈತಿ, ಒಂದೊಂದು ವಿಷಯ ಅರ್ಥ ಆಗಂಗಿಲ್ಲ. ಬಟ್ ಅವನಿಗೆ ವಿಷಯ ಅರ್ಥ ಆಗಲ್ಲ ಅಂದ್ರೆ ಜಗಳಕ್ಕೆ ಬಂದ್ಬಿಡ್ತಾನು. ಬಟ್ ಫಸ್ಟಿಗೆ ಫಸ್ಟ್ ಚಾನಲ್ಲು ಹಂಗೆ ಆಗಿದ್ರೆ ಅದು ಎಷ್ಟು ನಾನು ಯೂಟ್ಯೂಬಿಂದ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಮೂರು ವರ್ಷ ನಾಲ್ಕು ವರ್ಷ ಹಾಕಿ ಬತ್ತಿ, ಇಲ್ಲಿ ತನಕ ಅದ್ರದ್ದು ಸಕ್ ಅದ್ರೊಳಗೆ ಸಕ್ಸಸ್ಸೇ ಸಿಕ್ಕಿಲ್ಲ ರೀ. ಎರಡು ಮೂರು ಚಾನಲ್ ಮಾಡಿ ಬಿಟ್ಟಾಯಿತು. ಮತ್ತು ಒಂದು ಚಾನಲನ್ನು ಸಕ್ಸಸ್ ಆಗಿತ್ತು, ಬಟ್ ಅದನ್ನ ಇದೇ ರೀತಿ ಆಗ್ಬಿಡ್ತು. ಹಾಗಾಗಿ ಏನು ಮಾಡ್ಬೇಕು ಇನ್ನು ಅಂತಾರಲ್ಲ, ಒಳಗೆ ಬೆಟ್ಟದಷ್ಟು ನೋವಿದ್ರು ಅದನ್ನ ವ್ಯಕ್ತಪಡ್ಸೋಕ್ಕಾಗಂಗಿಲ್ಲ ರೀ, ಏನು ಮಾಡೋಕ್ಕಾಗಲ್ಲ.
ದಿವ್ಸ ಆಗ್ತೈತೆ ನೋಡೋಣ.
ನೋಡ್ರಿ, ಟ್ರೈ ಮಾಡ್ತೀವಿ, ನಮ್ಮ ಮನು ಟ್ರೈ ಮಾಡ್ತಾನೋ ಅದನ್ನ ಆಯ್ತಂದ್ರೆ ಚಲೋ ಆಗ್ತೈತಿ. ಬಟ್ ಅದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಡಿಟೇಲಾಗಿ ಗೊತ್ತಿರಲ್ಲ ರೀ, ಯಾವುದೇ ಕೆಲಸ ಗೊತ್ತಿಲ್ಲ ಅದಕ್ಕೆ ಭಾಳ ಟೆನ್ಷನ್ ಅನುಭವಿಸ್ಬೇಕಾಗುತ್ತೆ. ನಾವು ಫಸ್ಟ್ ಯೂಟ್ಯೂಬ್ ನಮ್ಮನ್ನು ನಾವೇ ತಿಳ್ಕೊಂಬಿಟ್ಟು ಎಲ್ಲ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ರೀ. ನಾವು ಜಾಸ್ತಿ ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಂಡಿರಲ್ಲ, ಹಿಂಗಾಗಿ ನೋಡೋಣ ಆದಷ್ಟು ಬೇಗ ಅದ್ರ ಬಗ್ಗೆ ಸಕ್ಸಸ್ ಸಿಗಲಿ ಅಂತೇಳಿ, ಅದ್ರೊಳಗೆ ಸಕ್ಸಸ್ ಸಿಗಲಿ ಅಂತೇಳಿ, ಅಂದ್ರೆ ಅದು ಮಾನಿಟೈಸೇಷನ್ ಆನ್ ಆಗಲಿ ಅಂತೇಳಿ. ಅದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವ್ರಿಗೆ ಗೊತ್ತಿರ್ತೈತ್ರಿ ಅದ್ರದ್ದು ಏನಂತಾರು ಅದನ್ನ ಸಕ್ಸಸ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಐತಿ. ಮತ್ತು ಒಬ್ಬೊಬ್ರಿಗೆ ಈಸಿಯಾಗಿ ಸಕ್ಸಸ್ ಸಿಕ್ಬಿಡ್ತೈತ್ರಿ, ಒಬ್ಬೊಬ್ರಿಗೆ ಭಾಳ ಕಷ್ಟಪಟ್ಟು ಸಿಗಂಗಿಲ್ಲ. ನನಗೆ ಹಿಂದಿಲ್ ನಾ ಸಿಕ್ಕಿದ್ ಸಿಕ್ಕಿತ್ತಂತ ಹೇಳಿ ಹೋಪ್ ಒಳಗನೆ ಇದು ಮಾಡ್ತಾ ಇದ್ದೆ, ಹಂಗೆ ಹಾಕ್ತಾ ಇದ್ದೆ. ಬಟ್ ಈ ರೀತಿ ಆಗೋಣ ಸ್ವಲ್ಪ ಮೆಂಟಲಿ ಡಿಸ್ಟರ್ಬೆನ್ಸ್ ಆಗಿತ್ತು, ಅದಕ್ಕೆ ಏನು ಮಾಡೋಕ್ಕೂ ಹೋಗಿದ್ದಿಲ್ಲ. ಅಡುಗೆ ಅಂತೂ ಮಾಡಲೇಬೇಕ್ರಿ, ಡೈಲಿ ನನ್ನ ಕೆಲಸ ಅಂತೂ ಇದ್ದೇ ಇರ್ತೈತಿ. ಬಟ್ ವಿಡಿಯೋ ಮಾಡೋದು, ಅದನ್ನ ಎಡಿಟ್ ಮಾಡೋದು ಸ್ವಲ್ಪ ಮತ್ತಷ್ಟು ಮನುಷ್ಯಾಗ ಹಿಂಸೆ ಅನಿಸ್ದಂಗೆ ಅನಿಸ್ತೈತಿ. ಅಂದ್ರೆ ಮತ್ತಷ್ಟು ಮನುಷ್ಯಾಗ ಟೆನ್ಷನ್ ಅನಿಸ್ತೈತಿ ಅಲ್ರಿ ಈ ರೀತಿ ಆಗೋಣ. ಅದಕ್ಕಂತ ವಿಡಿಯೋ ಹಾಕೋಕ್ಕಾಗಿದ್ದಿಲ್ಲ. ಆದಷ್ಟು ಅದನ್ನ ಪ್ರೋಗ್ರೆಸ್ ಅಂತ ತೋರ್ಸಾಕತ್ತೈತಿ. ಸಕ್ಸಸ್ ಆಗ್ಬಿಟ್ಟಂದ್ರೆ ಕಂಟಿನ್ಯೂ ವಿಡಿಯೋ ಹಾಕ್ತೀನಿ. ನನಗೂ ವಿಡಿಯೋ ಮಾಡಕ್ಕೆ ಇಷ್ಟ. ಏನೋ ವಿಡಿಯೋ ಮಾಡಿಲ್ಲ ಅಂದ್ರೆ ಏನೋ ಕಳ್ಕೊಂಡಂಗೆ ಅನ್ಸುತ್ತೆ, ಮನ್ಸಿಗೆ ಸ್ವಲ್ಪ ಬೇಜಾರು ಅನ್ಸುತ್ತೆ. ಮನೆ ಕೆಲಸ ಆದ್ಮೇಲೆ ಸ್ವಲ್ಪ ವಿಡಿಯೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಕ್ಕೆ, ಸ್ವಲ್ಪ ವಿಡಿಯೋ ಎಡಿಟ್ ಮಾಡಕ್ಕೆ ಮತ್ತು ಅಪ್ಲೋಡ್ ಮಾಡಕ್ಕೆ ಸ್ವಲ್ಪ ಖುಷಿ ಅನ್ಸುತ್ತೆ ನನಗೆ. ಮತ್ತು ನಿಮ್ಮೆಲ್ಲ ಕಮೆಂಟ್ ನೋಡಕ್ಕೂ ಖುಷಿ ಅನ್ಸುತ್ತೆ. ನೀವು ನನಗೇನು ದೊಡ್ಡದು ಫ್ಯಾಮ್ಲಿ ಸಿಕ್ಕಂಗೆ ಅನ್ಸುತ್ತೆ ನಂಗೆ ನಿಮ್ಮ ಕಮೆಂಟ್ ಎಲ್ಲ ನೋಡ್ತಾ ಇದ್ರೆ ಖುಷಿ ಅನಿಸ್ತೈತ್ರಿ. ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಕೇಳಾಕತ್ತಿದ್ರಿ, ಅದಕ್ಕಂತೇಳಿ ಇದೊಂದು ಕ್ಲಾರಿಟಿ ಕೊಟ್ಟೆ ನಾನು. ಆದಷ್ಟು ಬೇಗ ಅದಾಯ್ತಂದ್ರೆ ಹಾಕಿ ಹಾಕ್ತೀನಿ ರೀ. Thank you ರೀ. ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ ರೀ. ಬಾಯ್ ಬಾಯ್ ರೀ ಎಲ್ಲರಿಗೂ.